This is the pillar base actually. ಇದ್ರ ಮೇಲೆ ಕಂಬ ಇರ್ತಾಯಿತ್ತು, ಅದರ ಮೇಲೆ ಮರದ ರೂಫು, ಅದರ ಮೇಲೆ ಈ ಹಂಚು. ಹಾಂ, ಇದು ಆ್ಯಕ್ಚುಲಿ ಇನ್ನು ಇತ್ತೀಚೆಗೆ ನಮ್ಮ ಕೆಲವು ಇತಿಹಾಸಕಾರ ಹೇಳೋದು ನೋಡಿ, ಇದು ಗರ್ಭಗುಡಿ,
ಇಲ್ಲಿದೆಯಲ್ಲ
ಇದು ನವರಂಗ ಅಂತ.
ನವರಂಗ.
ನೋಡಿ, ಇಲ್ಲಿ ನಮಗೆ ಜೈನ ದೇವಾಲಯ ಯಾಕಾಗಿತ್ತು ಅಂತ ಹೇಳಲಿಕ್ಕೆ ಇಲ್ಲಿ ನೋಡಿ ತೀರ್ಥಂಕರ ವಿಗ್ರಹ ಇದೆ. ಇವೆಲ್ಲ ಅಷ್ಟು ಉತ್ಖನದಲ್ಲಿ ಸಿಕ್ಕಂಥದ್ದೇ. ಅಂದರೆ ನೆಲದ ಸುಮಾರು 1, 2, 2, 2 ಮೀಟ್ರ್ ಆಳದಲ್ಲಿ ಸಿಕ್ಕಿತ್ತು. ಇಲ್ಲಿ ನಮಗೆ ಒಂದು ಆಮೆ ಸಿಕ್ಕಿದೆ, ಟಾಟೈಸ್.
ಯಾವ್ದ್ರದ್ದು? ಮಣ್ಣಿಂದ, ಕಬ್ಬಣದ, ಕಾಪರ್ದು,
ಇದ್ರದ್ದು ಅಲ್ಲಲ್ಲ, ಕಾಪರ್ದು. ಅದ್ರ ಒಳಗಡೆ ನವರತ್ನಗಳಿತ್ತು,
ಒರಿಜಿನಲ್ಲು ಇಲ್ಲಿ ಕಾಣಿಸ್ತಾ ಇದೆ.
ಒರಿಜಿನಲ್.
ಇದೇನು ಚೇಂಜಸ್ ಮಾಡಿಲ್ಲ. ಇಲ್ಲಿ ನೋಡ್ತಾ ಇದೆಯಲ್ಲ, ಈ ಟೆಂಪಲ್ ಡಿಸೈನ್ ಎಲ್ಲ ಇದೇ ರೀತಿಯಾಗಿ.
ಇಲ್ಲ ಇಲ್ಲ ಇಲ್ಲ, ಆ್ಯಕ್ಚುಲಿ ಪ್ರಿಸರ್ವ್ ಮಾಡಿರೋದು ಅದು. ಹೌದೌದು.
ಸರ್, ಒಂದು ರೌಂಡ್ ಇಲ್ಲಿ ಹೋಗಿ ಬರೋಣ ಬನ್ನಿ ಸರ್.
ಹಾಂ, ಇದು ಆ್ಯಕ್ಚುಲಿ ಇನ್ನು ಇತ್ತೀಚೆಗೆ ನಮ್ಮ ಕೆಲವು ಇತಿಹಾಸಕಾರ ಹೇಳೋದು ನೋಡಿ, ಇದು ಗರ್ಭಗುಡಿ,
ಇಲ್ಲಿದೆಯಲ್ಲ
ಇದು ನವರಂಗ ಅಂತ.
ನವರಂಗ ಕಾನ್ಸೆಪ್ಟ್ ಏನು ಸರ್?
ಹಾಂ, ನವರಂಗ ಅಂದರೆ ಆ್ಯಕ್ಚುಲಿ ಹಿಂದೆ ನಮ್ಮಲ್ಲಿ ಈ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಟೈಮಲ್ಲಿ ಅಷ್ಟಾವಧಾನ ಸೇವೆ ಅಂತ ಆಗ್ತಾಯಿತ್ತು.
ಹ್ಮ್ ಹ್ಮ್
ಅಂದರೆ ವೇದಗಳು, ಉಪನಿಷತ್ಗಳು, ಡ್ಯಾನ್ಸು ಇದೆಲ್ಲ ಆಗ್ತಿತ್ತು.
ಯಜ್ಞ.
ಅಂತ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಲಿಕ್ಕೆ. ಆಮೇಲೆ ಸಾಮಾನ್ಯವಾಗಿ ಭಕ್ತರಿಗೆ ಇಲ್ಲಿಂದ ಮುಂದೆ ಅವಕಾಶ ಇರಲಿಲ್ಲ.
ಹಾಂ,
ಗರ್ಭಗುಡಿ ಯಾರನ್ನ ಹೋಗ್ತಾರೆ, ಎಲ್ಲೂ ಹೋಗೋಕ್ಕಾಗಲ್ಲ.
ಇವಾಗಲೂ ಅಲೋ ಇಲ್ಲ.
ಇಲ್ಲ, ಹಂಗೆ ನವರಂಗದಲ್ಲಿ ಮಾತ್ರ ನಮಗೆ ಅವಕಾಶ.
ಅದೇ ಇದಿಷ್ಟು ತಗ್ಗಿದೆಯಲ್ಲ.
ಅಲ್ಲ, ಈಗ ತಗ್ಗನ ಎಕ್ಸ್ಕವೇಷನ್ ಮಾಡೋದು ತಗ್ಗಾಗಿದೆ.
ಓ, ಹಾಗಾಗಿ.
ಅಂದರೆ ಆ ಟೈಮಿಗೆ ನಮಗೆ ತೋರಿಸ್ಬೇಕಾದ್ರೆ ನಿಮ್ಗೆ ಹಿಂಗೆ ಸಿಕ್ಕಿದೆ ಅನ್ನೋದಕ್ಕೆ, ಅದಕ್ಕೋಸ್ಕರ ಆ ಥರ ಇದೆ ಅಷ್ಟೇ.
ಹ್ಞೂ ಹ್ಞೂ ಓಕೆ. ಒಂದು ಇಂಟ್ರೆಸ್ಟಿಂಗ್ ಅಂತ ಹೇಳಿದರೆ ಅವಾಗಿಂದು ಏನಾದರೂ ವ್ಯವಸ್ಥೆ, ಅಡುಗೆ ಮನೆ ಆಗಿರ್ಬೋದು, ಅಡುಗೆಗೆ ಬಳಸ್ತಂಥ ವಸ್ತುಗಳೇನಾದರೂ ಉತ್ಖನನ ಮಾಡಿದಾಗ ಸಿಗ್ತಾ
ಸಾಕಷ್ಟು ಮಡಿಕೆ ಕುಡಿಕೆಗಳು ನಮ್ಗೆ ಸಿಕ್ಕಿದೆ.
ಇಲ್ಲೇನೆ?
ಹೌದೌದು, ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಸಿಕ್ಕಿದೆ.
ಅದನ್ನೆಲ್ಲ ಇಲ್ಲೇ ಇಟ್ಟಿದ್ದೀರಾ? ಖಡ್ಗ ಆ ರೀತಿಯಾದ.
ಖಡ್ಗ ಸಿಕ್ಕಿಲ್ಲ, ಕೆಲವು ಐರನ್ ಅಂದರೆ ಈ ಕಟ್ಟಡ ಇದೆಯಲ್ಲ, ಇದ್ರ ಮೇಲ್ಗಡೆ ಇದು ಮರ ನೋಡಿ, this is the pillar base actually. ಇದ್ರ ಮೇಲೆ ಕಂಬ ಇರ್ತಾಯಿತ್ತು, ಅದರ ಮೇಲೆ ಮರದ ರೂಫು, ಅದರ ಮೇಲೆ ಈ ಹಂಚು. ಅಣ್ಣ, ಹಂಚಿನ ತುಂಡೆಲ್ಲ ಇದೆಯಾ? ಹಂಚಿದ್ರೆ ಕೂಡ ಏನೋ ಹಂಚುಗಳು ಅಂದರೆ ಫ್ಲ್ಯಾಟ್ ಹಂಚುಗಳು, ಈ ಥರ ಹಂಚುಗಳಲ್ಲ, ಅದಕ್ಕೊಂದು ಕಸ್ಬಿರ್ತಾಯಿತ್ತು ಹಿಂಗೆ ಅದ್ರ ಮೇಲೆ ಇಟ್ಬಿಟ್ಟು ಹಿಂಗೆ ಸಿಕ್ಸೋರು. ಅಂದರೆ ಹಂಚಿನ ಮಾಡಿರ್ತಾಯಿತ್ತು.
ಓ, ಅವಾಗಲೇ.
ಹೌದೌದು, ಎಲ್ಲ ನಿಮ್ಗೆ ಒಂದು ಎರಡು.
ಓಕೆ. ನಾವಿವಾಗ ತುಂಬ ಹಳೇದಂತ ಹೇಳಿದರೆ ಮೇಲ್ಮುದ್ದಿ ಮನೆ ಅಂತ ಹೇಳ್ತೇನೆ, ಮಣ್ಣು ಅದರಿಂದ ಗಚ್ಚಿಂದ ಮಾಡಿದ್ದಾರೆ ಅಂತ. ಹಂಚಿಂದು ಕದಂಬರ ಕಾಲದಲ್ಲೂ ಇತ್ತು.
ಹೌದು, ಅದಕ್ಕಿಂತ ಮುಂಚೆನೇ ಇತ್ತು ನಮಗೆ.
ಓ.
ನೋಡಿ, ಇವೆಲ್ಲ ಆಗಿನ ಕಾಲದ ಹಂಚಿನ ಪೀಸ್ಗಳಿದು. ಇದೆಲ್ಲ ಉದ್ದದ್ದು ದೊಡ್ಡ ಹಂಚಿಲ್ವಾ?
ದೊಡ್ಡ ಹಂಚಿಲ್ಲ, ಅದು ಪೀಸ್ ಪೀಸಲ್ಲಿ ಇದೆ.
ಹಾಂ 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 ಇಲ್ಲ, ಅಲ್ಲಿ ನಿಮಗೆ ತೋರಿಸಿ ಹಂಚು ಹೆಂಗೆ ಇರುತ್ತೆ ಹಂಚು.
ಹ್ಞೂ ಹ್ಞೂ ಕ್ವಾಲಿಟಿ ತುಂಬ ಸಖತ್ತಾಗಿದೆ ಸರ್.
ಹೌದು, ಅಲ್ಲ ಇವೆಲ್ಲ ಬರ್ನ್ ಡ್ರಿಲ್ ಮಾಡಿದ್ದು. ನಿಮ್ಗೆ ಇನ್ನು ವಿಶೇಷ ಗೊತ್ತಿರಬೇಕು, ಮಣ್ಣಲ್ಲಿ ಮಾಡಿದಂಥ ಯಾವುದೇ ವಸ್ತು ಒಂದ್ಸರಿ ಸುಟ್ಟರೆ That becomes eternal ಅಂತ.
ಹ್ಞೂ.
ಕಬ್ಬಿಣಕ್ಕಿಂತ ಹೆಚ್ಚಿಗೆ ವರ್ಷ ಬಾಳುತ್ತೆ ಅಂತ.
ಓ.
ಕಬ್ಬಿಣದಾದ್ರೆ ತುಕ್ಕು ಹಿಡಿಯತ್ತೆ, ಇವತ್ತು ಹರಪ್ಪ ಮೊಹಂಜದಾರೋ 5-6 ಸಾವಿರ ವರ್ಷ ಆಯಿತು, ಅವತ್ತು ಮಾಡಿದಂಥ ಇಟ್ಟಿಗೆ ಕಟ್ಟಡ ಇವತ್ತು ಹಾಗೇ ಇದೆ.
ಹ್ಞೂ
ಅದೇ ನೀವು ಪೆನ್, ನಿಮ್ಮ ಸೇಫ್ಟಿ ಪಿನ್ನು ಇವತ್ತು ಹೊರಗಡೆ ಹಾಕ್ರಿ, ನಾಳೆ ಬನ್ನಿ ರೆಸ್ಟ್ ಹಿಡ್ದಿರ್ತದೆ.
ಹೌದು.
ಬಟ್ ಮಣ್ಣಲ್ಲಿ ಮಾಡಿದಂಥ ವಸ್ತು ಸುಟ್ಟು ಬಿಟ್ಟರೆ It becomes eternal ಅಂತ.
ಹ್ಮ್.
ಹಾಗೆ ಅವೆಲ್ಲವೂ ಕೂಡ ನಮ್ಗೆ ಆಗಿನ ಕಾಲ ಸಿಗ್ತಾಯಿದೆ.
ಸೂಪರ್. ಎಷ್ಟು ಅಂದಾಜು ಎಷ್ಟು ವಿಸ್ತೀರ್ಣ ಇರ್ಬೋದು ಸರ್ ಇದು? ಏನಾದ್ರು ಐಡಿಯಾಸ್ ಇದೆಯಾ?
ಹಾಂ, ಇದು ನನ್ನ ಲೆಕ್ಕದಲ್ಲಿ ಸುಮಾರು ಒಂದು 50 ಮೀಟ್ರ್ ಈ ಕಡೆ, 50 ಮೀಟ್ರ್ ಈ ಕಡೆ ಇದೆ.
ಹ್ಮ್ ಹ್ಮ್.
You can imagine. ಇನ್ನು ಮುಂದುವರಿತಾ ಇತ್ತು ಆ್ಯಕ್ಚುಲಿ, ಮುಂದೆ ಆ ಕಡೆ ಹೋಗ್ತಾ ಇತ್ತು. ನಾವು ಅಲ್ಲಿಗೆ ನಿಲ್ಲಿಸ್ಕೊ, ಯಾಕಂದರೆ ಊರಿನ ಎಂಕ್ಲೋಸ್ಮೆಂಟು ಎಲ್ಲ ಇರುತ್ತಲ್ಲ. ಸೊ ಇದು ಈ ಜಾಗ ನಾವೆಲ್ಲ ಅಲ್ಲಿ ಟೆಂಟ್ ಹಾಕ್ಕೊಂಡು ಅಲ್ಲಿ ಇರ್ತಾಯಿದ್ವಿ.
ಅಲ್ಲಿ ಟೆಂಟ್ ಹೊಡೆದ್ರು.
ಟೆಂಟಲ್ಲಿ, ಹಾಂ, ಅಲ್ಲಿ ಟೆಂಟಲ್ಲಿ ಇರ್ತಾಯಿದ್ವಿ ನಾವು.
ಹ್ಮ್ ಹ್ಮ್. ಎಷ್ಟನೇ ರಾಜ ಸರ್ ಇದನ್ನ ಕಟ್ಸಿದ್ದು? ಕದಂಬರ್.
ರವಿವರ್ಮ ಸುಮಾರು 6-7ನೇ ರಾಜ ಬರ್ತಾನೆ ರವಿವರ್ಮ ಅಂತ, ಅವನು ಕಟ್ಸಿದ. ಹೇಳಿದ ಸ್ಪೆಷಾಲಿಟೀಸ್ that inscription ಒಂದು, ಮತ್ತು ಇಲ್ಲಿ ಸಿಕ್ಕಂಥ ಒಂದು ಕಟ್ಟಡಗಳ ಅವಶ್ಯ.
ಹ್ಮ್.
ಆಮೇಲೆ ಇದೆ ಹೇಳಿದ್ನಲ್ಲ, ಈ ಡ್ಯಾನ್ಸಿಂಗ್ ಹಾಲ್ ಅಂತ ಹೇಳಿದ್ನಲ್ಲ, ಇಲ್ಲಿ ನಮಗೆ ಒಂದು ಆಮೆ ಸಿಕ್ಕಿದೆ, ಟಾಟೈಸ್.
ಹ್ಮ್. ಯಾವ್ದ್ರದ್ದು? ಮಣ್ಣಿಂದ, ಕಬ್ಬಿಣದ, ಕಾಪರ್ದು?
ಇದ್ರದ್ದು ಅಲ್ಲಲ್ಲ, ಕಾಪರ್ದು. ಅದ್ರೊಳಗಡೆ ನವರತ್ನಗಳಿತ್ತು
ಹ್ಮ್. ಒರಿಜಿನಲ್ಲು?
ಒರಿಜಿನಲ್.
ಓ.
ಹ್ಞೂ ಅದಿತ್ತು, ಅಲ್ಲಿ ಸಿಕ್ಕಿದೆ.
ಹ್ಮ್.
ಆಮೇಲೆ ಸಾಕಷ್ಟು ನಿಮಗೆ ನಾಣ್ಯಗಳು ಸಿಕ್ಕಿದೆ.
ಯಾವ ನಾಣ್ಯ ಸರ್? ಏನು ಸಿಂಬಲ್ ಇತ್ತು ನಾಣ್ಯದಲ್ಲಿ?
ಇಲ್ಲ, ಕದಂಬರ ಕಾಲದಲ್ಲಿ ಟೋಪಿನ್ ಅಂತ ನಾಣ್ಯಗಳು ಹೇಳ್ತೀವಿ ನಾವು, ಏನು ಟಿನ್ ನಾಣ್ಯಗಳು ಅಂತ.
ಓಕೆ. ಹ್ಮ್.
ಆಮೇಲೆ ನಮಗೆ ಕದಂಬರ ಲಾಂಛನ ಅಂತೂ ನಿಮ್ಗೆ ಗೊತ್ತಿರೋ ಹಾಗೆ ಲಯನ್ ಅಂತ ಹೇಳ್ತೀವಿ, ಲಯನ್, ಸಿಂಹ ಲಾಂಛನ.
ಹ್ಮ್.
ಬಟ್ ಸಿಂಹ ಲಾಂಛನಕ್ಕೆ ಸಂಬಂಧಪಟ್ಟದ್ದು ಏನು ಸಿಗಲಿಲ್ಲ, ಬಟ್ ನಾಣ್ಯಗಳು ಪೋಟಿನ್ ನಾಣ್ಯ ಸಿಕ್ಕಿದೆ.
ಅದೇ ಯಾವುದರಿಂದ ಮಾಡಿದ್ರು?
ಪೋಟಿನ್ ಅಂತ ಅದು ಇದೇ ಮೆಟಲ್ ಅದು.
ಮೆಟಲಿಂದ.
ಹೌದೌದು, ಅಂದರೆ ಗೋಲ್ಡು ಇದು ಹೆಚ್ಚಿಗೆ ಸಿಗಲಿಲ್ಲ ನಮಗೆ, ಪೋಟಿನ್ ಸಿಕ್ಕಿದೆ.
ಓಕೆ. ಹ್ಮ್.
ಹಾಂ, ಅಲ್ಲಿ ತನಕ ಅಗಿತೀವಿ ನಾವು. ನ್ಯಾಚುರಲ್ ಸಾಯಿಲ್ದೇ ಅಲ್ಟಿಮೇಟ್ ಅದು. ಅಂದರೆ ಅದಕ್ಕಿಂತ ಮುಂಚೆ ಏನು ಸಿಗಲ್ಲ ಅಂತ. ಏನೇ ಆ್ಯಕ್ಟಿವಿಟಿ ಆದರೂ ಕೂಡ ನ್ಯಾಚುರಲ್ ಸಾಯಿಲ್ ಮೇಲೆ ಅಂತ. ಈ ಫಾರ್ ಎಕ್ಸಾಂಪಲ್ ಈಗ ದಿಬ್ಬ ಕಾಣುತ್ತಲ್ಲ, ಸೊ ಇದ್ರ ಮೇಲೆ ಅವ್ರು ನಡ್ಕೊಂಡು ಹೋಗ್ತಾರಲ್ಲ, ಅಲ್ಲಿ ಏನೇ ಆ್ಯಕ್ಟಿವಿಟಿ ಮಾಡಿದ್ರು ಕೂಡ ಅಲ್ಲಿಂದ ಶುರು ಆಗುತ್ತೆ ಆ್ಯಕ್ಟಿವಿಟೀಸ್.
ಓಕೆ. ಇವಾಗ ಸುರಂಗ ಮಾರ್ಗ ಅದು ಇದು ಅರಮನೆಗಿರುತ್ತೆ ಅಂತ ಎಲ್ಲ ಇತಿಹಾಸದಲ್ಲಿ ಓದ್ತೀವಲ್ಲ, ಆ ರೀತಿ ಬಂದಾಗ ಹೇಗೆ ಡಿಗ್ ಮಾಡ್ತೀರಾ?
ಅಲ್ಲಲ್ಲ, ನಮಗೇನಂದರೆ ಈಗ ಒಂದು ಜಾಗದಲ್ಲಿ ಈಗ ಆ ಥರ ಪಿಟ್ ಗಿಟ್ ತೋಡ್ ಮಾಡಿದ್ರು ಅಂದರೆ, ಸೊ ಈ ಎಕ್ಸ್ಕವೇಷನ್ ಮಾಡ್ತಾ ಸೆಕ್ಷನ್ಸ್ ಅಂತ ಮಾಡ್ತೀವಿ.
ಓಕೆ.
ಈ ಸೆಕ್ಷನ್ಸ್ ಗುರ್ತಿಲ್ಲ ನಿಮಗೆ. ಆ ಸೆಕ್ಷನ್ ಮಾಡಿದಾಗ ನಮ್ಗೆ ಆ ಸುರಂಗ ಏನಾದ್ರು ತೋಡಿದರೆ ಅಲ್ಲಿ ಮಾರ್ಕ್ ಸಿಗುತ್ತದು. ಸೊ ಎಲ್ಲಿಂದ ಅವ್ರು ಯಾವ ಲೆವೆಲಿಂದ ಅಗ್ದಿದ್ದಾರೆ, ಎಷ್ಟು ಅಗ್ದಿದ್ದಾರೆ, ಎಷ್ಟು ಅಗಲ ಅಗ್ದಿದ್ದಾರೆ ಅಂತ ಅದನ್ನು ಸ್ಟ್ರಾಟಿಗ್ರಫಿ ಅಂತ ಹೇಳ್ತೀವಿ. ಸೊ ಅದರ ಆಧಾರದ ಮೇಲೆ ಫಿಕ್ಸ್.
ಓಕೆ.
ಸೊ ಇಲ್ಲಿಂದ ತೆಗೆದ್ರು ಅಂತ.
ಹ್ಮ್ ಹ್ಮ್. ಎಷ್ಟು ಜನ ಕೆಲಸ ಮಾಡಿದ್ರಿ ಸರ್ ನಿಮ್ಮ ಟೀಮಲ್ಲಿ?
ಇಲ್ಲಿ ಎಷ್ಟಿತ್ತು ಅಶೋಕ?
60 ಜನ. 60 ಜನ.
ಹಾಂ, 60-70 ಜನ ಇದ್ದರು.
60 ಜನ. ಎಷ್ಟು ವರ್ಷ?
ವರ್ಷ ಅಲ್ಲ, 5 ವರ್ಷ.
3-4 ವರ್ಷ ಮಾಡಿದ್ವಿ, 5 ವರ್ಷ ಹೆಚ್ಚು ಕಮ್ಮಿ,
5 ವರ್ಷ ಆಯ್ತು. 5 ವರ್ಷ.
ಓ, 5 ವರ್ಷ ಆಯ್ತಾ ಸರ್?
5 ಇಯರ್ಸ್. ಹ್ಞೂ,
ಓ, ನೀವು ಹಂಗಾರೆ 5 ವರ್ಷ ಗಂಟೆ ಇಲ್ಲೇ ಟೆಂಟು?
ಅಲ್ಲ, 3-3 ತಿಂಗಳಿಗೆ ಹೋಗೋದು ಬರೋದು ಮಾಡ್ತಿದ್ವಿ. 3 ತಿಂಗಳು ಬಂದ್ವಿ, ಮತ್ತು 3 ತಿಂಗಳು ಎಕ್ಸ್ಕವೇಷನ್ ಮಾಡೋದು ಹೋಗೋದು.
3 ತಿಂಗಳು ರೆಗ್ಯುಲರ್ ಆಗಿ ಕಂಟಿನ್ಯೂಸ್ ಆಗಿರ್ತಾ ಇತ್ತು.
ಹೌದು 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 ಹಾಗೆ.
ಓ, 5 ವರ್ಷದಲ್ಲಿ
ಅವೆಲ್ಲ ನಾವು ಫಸ್ಟು ಹುಡುಗರು
ಹಾಂ, ಹ್ಞೂ, ಇವರೆಲ್ಲ ಸಣ್ಣ ಚಡ್ಡಿ ಇಲ್ಲದಿದ್ದರು
ಅವಾಗ ಕೆಲಸ ಮಾಡಿ ನಾವು ಇಲ್ಲಿ.
ನೀವು
ಹಾಂ, ಇವರು ನಾವೆಲ್ಲ ಕೆಲಸ ಮಾಡಿದಾರೆ.
ಇವರು ಅವರು
ಹಂಗಾರೆ ಎಷ್ಟು ವರ್ಷ ಆಗಿರ್ಬೋದು? ನಿಮ್ಮನ್ನ ನೋಡಿದ್ರೆ ಗೊತ್ತಾಗ್ತಿದೆ ಸರ್ ಇನ್ನು
ಎಲ್ಲ. ಅದಕ್ಕೆ ನಾನು ಕೆಲಸ ಅದು ಅದೇ ಹೇಳ್ದೆ ಅವನು.
ಈಗ ಇದನ್ನ ಕಾವಲಿಗೆ ನಮ್ಮನ್ನೇ ನೇಮಿಸ್ಯಾರ ಇಲ್ಲಿ.
ಹ್ಞೂ, ಈಗ
ಹ್ಞೂ,
ಓಕೆ, ನಿಮ್ಗೆ ಪ್ರೌಡ್ ಫೀಲ್ ಇದೆಯಾ? ಖುಷಿ ಆಗ್ತದೆ, ಹೆಮ್ಮೆ ಇದೆಯಾ?
ಹ್ಞೂ, ನಮ್ಮದು ನಾವು ಕಾತ್ಕೋಬೇಕಲ್ಲ ಇದನ್ನ.
ಇಲ್ಲೇ ಕೆಲಸ ಮಾಡಿದ್ದು, ಇಲ್ಲೇ ನೀವು ಇವಾಗ ಕಾಯಕ್ಕಿದ್ದೀರಾ.
ಹಾಂ,
ಅಲ್ಲಿ ಹೇಳಿದ್ರ ಫಸ್ಟು ಅಲ್ಲಿಂದ ಅಲ್ಲಿ ಟೆಂಟ್ ಹಾಕ್ಕೊಂಡಿದ್ವಿ. ಸೊ ಬೆಳಗ್ಗೆ 8 ಗಂಟೆಗೆ ಬರೋದು.
ಇವ್ರು ಬಂದು ಕುಂತ್ರ ಅಂದ್ರೆ ಸರ್ ಕುಂತ್ರ ಒಂಥರ ಎಕ್ಸಾಮಿಗೆ ಕುಂತಂಗೆ.
ಅವರು ಅರಮನೆ ಅಲ್ಲೇ ಆಗಿದ್ದು, 4-5 ಅರಮನೆ ಇದ್ದು ಅಲ್ಲಿ.
ಒಂದು ಸೆಕ್ಷನ್ ನಮ್ಮನ್ನ ಇಲ್ಲಿ ಬಿಡ್ಸಕ್ ಕುಂತ್ರೆ ಒಂದು ಈ ಒಂದು ಮಣ್ಣು ಸಮೇತ ಬಿಡಿಸ್ಬೇಕಾದ್ರೂ ಅಷ್ಟು ಮುತ್ತು ಬಿಡಿಸ್ದಂಗೆ ಬಿಡಿಸ್ಬೇಕು.
ಬನ್ನಿ, ಇಲ್ಲಿಗೆ ಬನ್ನಿ. ಓ ಓಕೆ.
ಅಟ್ರ ಪಟ್ರ ಅಗ್ಗಿಯಂಗಿಲ್ಲ, ಒಂಚೂರು ಕಲ್ಲು ಕಾಣ್ತದ, ಅದನ್ನ ತಿಕ್ಕಿ ತಿಕ್ಕಿ
ಹ್ಮ್
ಎಕ್ಸ್ಕವೇಷನ್ ಹೇಗಂದರೆ
ತಿಕ್ಕಿ ತಿಕ್ಕಿ ಬಿಡಿಸ್ಬೇಕು.
ಹ್ಮ್
it is nothing but destruction.
ಹ್ಮ್
ಒಂದ್ಸರಿ ನೀವು ನೆಲ ಆಗೋದು ಮತ್ತು ಹಂಗೆ ಮಾಡೋಕ್ಕಾಗಲ್ಲ. Just like a surgeon operation a patient, ಅಷ್ಟು ಇದು ಮಾಡಬೇಕು.
ಓ
ಅಂದರೆ ಒಂದ್ಸರಿ ಮಣ್ಣು ಆಗೋದು, ಒಂದು 5 ಸೆಂಟಿಮೀಟ್ರ್ ಮಣ್ಣು ಅಗೆಯೋದು, ಆ ಮಣ್ಣು ಒಟ್ಟು ಹಾಕೋದು, ಅದನ್ನ ಆರಿಸೋದು, ಅಲ್ಲಿ ಬೀಡ್ ಸಿಗ್ತಾ, ಬಳೆ ಸಿಗ್ತಾ, ಬಂಗಾರ ಸಿಗ್ತಾ ನೋಡಬೇಕು. ಆ ಮಣ್ಣು ತೆಗೆದು ಹೊರಗಡೆ ಹಾಕಬೇಕು, ಮತ್ತೆ ತೆಗಿಬೇಕು. ಹಾಗೆ ಅಂದ್ರೇನು ಪಿಕಾಸಿ ಇಟ್ಕೊಂಡು ಒಟ್ಟಿಗೆ ಆಗೋದು ಎಲ್ಲ ತೆಗೆದು ಹಾಕೋಕ್ಕಾಗಲ್ಲ.
ತುಂಬಾ ಪೇಷನ್ಸ್ ಇರಬೇಕು. ಎಲ್ಲ ಪುಡಿ ಪುಡಿ ಆಗುತ್ತಲ್ಲ ಅವಾಗ.
ಹಾಗಿದ್ರೆ JCBಗೂ ಎಕ್ಸ್ಕವೇಷನ್ ವ್ಯತ್ಯಾಸನೇ ಬರಲ್ಲ ಅಲ್ವಾ?
ಹ್ಮ್ ಹ್ಮ್ ಈ sensitive work,
The archaeological excavation is nothing but ಏನು ಆಪ್ರೇಷನ್ ಬೈ ಎ ಸರ್ಜನ್ ಅಂತ.
ಆಪರೇಷನ್ ತರ.
ಬನ್ನಿ Please come.
ಓಕೆ, ಬನ್ನಿ ಸರ್.
Yes, okay.
ಹ್ಮ್
ಇದು ಇವತ್ತು ವೀರಭದ್ರ ದೇವಸ್ಥಾನ ಅಂತ ಕರಿತಾ ಇದ್ದೀವಿ.
ಹ್ಮ್
ಕಾರಣ ಇಷ್ಟೇಪ್ಪ ಅಂದರೆ, ಯಾಕಂದರೆ ಅಲ್ಲಿ ಒಳಗಡೆ ವೀರಭದ್ರನ ಶಿಲ್ಪ ಇದೆ ಅಂತ. ಮೂಲತಃ ಇದೊಂದು ಜೈನ ಮಂದಿರವಾಗಿತ್ತು. ಯಾಕೆ ಜೈನ ಮಂದಿರವಾಗಿತ್ತು ಅಂತ ಹೇಳಲಿಕ್ಕೆ ಕಾರಣ ಏನಪ್ಪ ಅಂದರೆ, ನಮ್ಮ ಉತ್ಖನನದ ಕಾಲದಲ್ಲಿ ಸಾಕಷ್ಟು ಜೈನ ವಿಗ್ರಹಗಳು ನಮಗೆ ಸಿಕ್ಕಿದೆ. ನೋಡಿ, ನಿಮ್ಮ ಕಾಲ್ಬುಡದಲ್ಲೇ ಇದೆ ಪಾರ್ಶ್ವನಾಥನ ದೈತ್ಯಾಕಾರದ ಒಂದು ವಿಗ್ರಹ ಅದು.
ಹ್ಮ್ ಇಲ್ಲ ಇದೆಯಲ್ಲ ಸರ್.
ಹಾಂ, ಅದೇ ನೋಡಿ ನೋಡಿ.
ಓ, ಅಲ್ಲಿ ತೀರ್ಥಂಕರ.
ಹಾಂ, ಅದು ನಮಗೆ ಉತ್ಖನದಲ್ಲಿ ಸಿಕ್ಕಂಥ ವಿಗ್ರಹ. ಇವೆಲ್ಲ ಅಷ್ಟು ಉತ್ಖನದಲ್ಲಿ ಸಿಕ್ಕಂಥದ್ದೇ. ಅಂದರೆ ನೆಲದ ಸುಮಾರು 1, 2, 2, 2 ಮೀಟ್ರ್ ಆಳದಲ್ಲಿ ಸಿಕ್ಕಿದ್ದು.
ಹ್ಮ್
ಅಂದರೆ ಏನಾಯಿತು, 12ನೇ 13ನೇ ಶತಮಾನದಲ್ಲಿ ವೀರಶೈವ ಚಳುವಳಿ ಆರಂಭ ಆದಮೇಲೆ ಸಾಕಷ್ಟು ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ನೋಡ್ತಾ ಇದ್ದೀವಿ, ಈ ಥರ ಬೇರೆ ಬೇರೆ ಅನ್ಯ ಧರ್ಮದ ದೇವಸ್ಥಾನಗಳನ್ನ ತೆಗೆದು ವೀರಭದ್ರ ಅಥವಾ ಶೈವ ದೇವಸ್ಥಾನ ಕನ್ವರ್ಟ್ ಮಾಡಿದ್ದು. ಅದಕ್ಕೆ ಉತ್ತಮ ಉದಾಹರಣೆ ಅಂದರೆ ಇಲ್ಲಿಯ ವೀರಭದ್ರ ದೇವರು. ನೋಡಿ, ಅದಕ್ಕೆ ಉದಾಹರಣೆ ನೋಡಿ, ಒಂದು ಕಾಲು ಕಟ್ ಮಾಡಿದರು, ಕಟ್ ಮಾಡಿ 2 ತುಂಡು ಮಾಡಿ ಒಗಾಸಿದ್ರು.
ಹ್ಮ್
ಒಗಾಸಿ ಎಷ್ಟೋ ಆದಮೇಲೆ ಎಷ್ಟೋ ಮಣ್ಣು ಬಿದ್ದಿತ್ತು. ನಾವು ಉತ್ಖನನ ಮಾಡಿದಾಗ ನಮಗೆ 1.5 ಮೀಟ್ರ್ ಆಳದಲ್ಲಿ ಮತ್ತೆ ನಮಗೆ ಸಿಗ್ತದೆ.
ಓಕೆ, ಇದೆಲ್ಲ ಆಮೇಲೆ ಸಿಕ್ತು ಅಂತ ಹೇಳಿದ್ರಲ್ಲ, ಅದೆಲ್ಲ ಎಲ್ಲಿ?
ಯಾವುದು? ಅದೆಲ್ಲ ಮ್ಯೂಸಿಯಮ್ಗೆ ಹೋಗಿದೆ.
ಓಕೆ, ಹಾಂ ಹಾಂ.
ಅದೆಲ್ಲ ಮ್ಯೂಸಿಯಮ್ಗೆ ಹೋಗಿದೆ. ಅವೆಲ್ಲ ಇಡ್ಲಿಕ್ಕೆ ಸಾಧ್ಯ ಅಲ್ಲ.
ಮ್ಯೂಸಿಯಂಗೆ ಏನೇನು ಕೊಟ್ಟು ಕಳಿಸಿದ್ರಿ ಇಲ್ಲಿ?
ಇಲ್ಲಿ ಸಿಕ್ಕಂಥ ಮಡಿಕೆ ಕುಡ್ಕಳಿ ಎಲ್ಲವೂ ಕೂಡ ಡಿಪಾರ್ಟ್ಮೆಂಟ್ನವ್ರು ತೊಗೊಂಡು ಹೋಗ್ತಾರೆ.
ಒಂದು
ಹ್ಮ್
ಅದು ಅಲ್ಲಿ ಇಟ್ಕೊಳ್ತಾರೆ.
ಕನಿಷ್ಠ ಒಂದು 20 ಮೂರ್ತಿ ಅಲ್ಲಿ ಮ್ಯೂಸಿಯಂ ಹೋಗೈತಿ ಇಲ್ಲಿಂದ.
ಹಾಂ ಹಾಂ,
20 ಮೂರ್ತಿ. ಅದರಲ್ಲಿ ಯಾವುದು ಹಿಂದೂ ಧರ್ಮದಿತ್ತು?
ಎಲ್ಲೆಲ್ಲ ಹಿಂದೂ ಧರ್ಮ, ಸಾಮಾನ್ಯ ಹಿಂದೂ ಧರ್ಮ ಸಿಕ್ಕಿದ್ದು. ಅಂದರೆ ಕೆಲವು ಜೈನ ಧರ್ಮಗಳು ಕೂಡ ಸಿಕ್ಕಿದೆ. ಅವೆಲ್ಲ ಕೂಡ ಮ್ಯೂಸಿಯಮಲ್ಲಿ ಇಟ್ಟಿರ್ತಾರೆ, ಇಲ್ಲ ಕೆಲವು ಆಫೀಸಲ್ಲಿ ಶೋಕೇಸಲ್ಲಿ ಇಟ್ಟಿರ್ತಾರೆ ಆ ಥರ.
ಓಕೆ, ಈ ಮಾದರಿ ಯಾವ ಶೈಲಿದು ಅಂತ ಹೇಳ್ಬೋದು ಸರ್?
ನೋಡಿ, ಆ್ಯಕ್ಚುಲಿ ಇದೆಲ್ಲ ನಾವು ಸಾಮಾನ್ಯವಾಗಿ ಕಲ್ಯಾಣ ಚಾಲುಕ್ಯ ಅಂದರೆ 12-13ನೇ ಶತಮಾನದ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅಂದರೆ ಈ ದೇವಸ್ಥಾನ ಆರಂಭವಾಗಿದ್ದು 12-13ನೇ ಶತಮಾನದ ಅಂತ.
ಓಕೆ, ಸೂಪರ್ ಸರ್.
ಹಾಗೆ
ಓ, ಅಲ್ಲೆಲ್ಲ ಸಣ್ಣ ಸಣ್ಣದು ಎಲ್ಲ ಸಿಕ್ಕಿದ್ದೆಲ್ಲ ಹಾಗೇನೆ ಇಟ್ಟಿರ್ತಾರೆ.
ಹಾಂ ನೋಡಿ, ವಿಗ್ರಹ ಸಿಕ್ಕಿಂಥ ವಸ್ತುಗಳೆಲ್ಲ ಇದೆ
ಓಕೆ. ಓ, ಕಾಲ್ ಕಟ್ಟಾಗಿದೆ ಕೆಲವೊಂದು.
ನೋಡಿ. ಇಲ್ಲಿ ಇಲ್ಲಿ ಇಲ್ಲೂ ಕೆಲವಿದೆ.
ಅಲ್ಲಿ ಒಳಗೆ ಸಣ್ಣ ಸಣ್ಣ ಚಲೋ ಐತೆ.
ತೋರಿಸಿ. ಇಲ್ಲಿ ಒಳಗಡೆ ಗರ್ಭಗುಡಿಗೆ ಬಂದರೆ ನಿಮಗೆ ಇಲ್ಲಿ ಒಂದು ಕಡೆ ನೋಡಿ, ಇಲ್ಲಿ
ಹೋಗಿ ನೀವು.
ನಿಮಗೆ ರತಿ ಮನ್ಮಥರ ವಿಗ್ರಹ ಇದೆ.
ರತಿ ಮನ್ಮಥರು.
ಯಾವ ಬೇಸ್ ಮೇಲೆ ಅದು ರತಿ ಮನ್ಮಥರ ವಿಗ್ರಹ ಅಂತ ಹೇಳ್ತೀರಾ ಸರ್?
ಸಾಮಾನ್ಯವಾಗಿ ರತಿ ಮನ್ಮಥರು ಅಂದರೆ ಹೇಳ್ಬಿಟ್ಟು ಈ ಮನ್ಮಥನ ಕೈಯಲ್ಲಿ ಕಬ್ಬಿಣದ ಜೊಲ್ಲೆ ಇರುತ್ತೆ.
ಅಲ್ಲಿ ತೋರಿಸಿ ಸರ್, ಯಾವ್ದು ಸರ್?
ಕಬ್ಬಿನ ಜೊಲ್ಲೆ.
ಕಬ್ಬು.
ಕಬ್ಬಿನ ಜೊಲ್ಲೆ ಅಂದರೆ ಅವನು ಕಬ್ಬಿನ ಬಾಣ ಹಿಡ್ಕೊಂಡು, ಅಂದರೆ ನಿಮ್ಗೆ ಗೊತ್ತಿಲ್ಲ ರತಿ ಮನ್ಮಥರ ಕತೆ ಗೊತ್ತಿದೆಯಲ್ಲ, ಅವನು ಶಿವನ ತಪಸ್ಸನ್ನು ಮುರಿಲಿಕ್ಕೋಸ್ಕರ ಬಾಣ ಬಿಟ್ಟು ಶಿವನ ಇದು ಮಾಡ್ತಾನಂತೆ.
ಓಕೆ.
ಅವನು ಯಾವ್ದು ಬಾಣ ಉಪಯೋಗ ಕಬ್ಬಿನ ಇದನ್ನೇ ಅದನ್ನು ಬಿಲ್ ಮಾಡಿಕೊಂಡು ಬಿಟ್ಟ ಅಂತ. ಹಾಗಾಗಿ ಕಬ್ಬಿನ ಜೊಲ್ಲೆನ ಅವನಿಗೆ ತೋರಿಸ್ತಾ ಇದ್ದು. ಇದು ರತಿ ಮನ್ಮಥರ ವಿಗ್ರಹ ನೋಡಿ. ಇಲ್ಲೊಂದು ಪಾರ್ಶ್ವನಾಥನ ವಿಗ್ರಹ ಸಿಕ್ಕಿದೆ.
ಅದು ವೀರಭದ್ರ.
ಇದು ವೀರಭದ್ರ. ಇದು ಆ್ಯಕ್ಚುಲಿ ಮೂಲ ವೀರಭದ್ರ ಇದು ಇಲ್ಲಿದ್ದಿದ್ದು. ಸೊ ನಂತರದಲ್ಲಿ ಮತ್ತೆ ಅದನ್ನು ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ನಮಗೆ ಜೈನ ದೇವಾಲಯ ಯಾಕಾಗಿತ್ತು ಅಂತ ಹೇಳಲಿಕ್ಕೆ ಇಲ್ಲಿ ನೋಡಿ ತೀರ್ಥಂಕರ ವಿಗ್ರಹ ಇದೆ.
ಎಲ್ಲ ಗಜಲಕ್ಷ್ಮಿ ನೋಡ್ತೀವಿ ಹಿಂದೂ ಟೆಂಪಲ್ ಅಲ್ಲಿ.
ಹಾಂ ಹಾಂ ಆ್ಯಕ್ಚುಲಿ ಈ ಭಾಗದಲ್ಲಿ ಯಾವ ದೇವರು ನೀವು ನೋಡ್ತೀರಿ ಆ ದೇವರಿಗೆ ಸಂಬಂಧಪಟ್ಟಂಥ ವಿಗ್ರಹ ಗರ್ಭಗುಡಿಲಿರುತ್ತೆ ಅಂತ. ಗಜಲಕ್ಷ್ಮಿ ಇದ್ದರೆ ವಿಷ್ಣು ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದು. ಇದು ಜೈನ ಇದೆ, ಸೊ ಜೈನ ದೇವಸ್ಥಾನಕ್ಕೆ. ಅದೇ ನಂದಿ ಇತ್ತು ಅಂದರೆ ಶಿವನಿಗೆ ಸಂಬಂಧಪಟ್ಟಂತೆ. ಸೊ ಇದರ ಆಧಾರದ ಮೇಲೆ ಸಾಮಾನ್ಯ ನಾವು ಎಲ್ಲೋ ಏನೋ ವಿಗ್ರಹಗಳು ಸಿಗದಿದ್ದಾಗ ಗರ್ಭಗುಡಿ ಯಾವ ದೇವರು ಇತ್ತು ಅನ್ನೋ ಸಾಮಾನ್ಯವಾಗಿ ಕಂಡುಹಿಡ್ತೀವಿ.
ಇದ್ರಲ್ಲೇ ಕಂಡುಹಿಡಿಯೋದು.
ಹೌದು, ಅದರ ಆಧಾರದ ಮೇಲೆ.
ತುಂಬಾ ಹಾಳಾಗ್ಬಿಟ್ಟಿದೆ.
ಹೌದು.
ಓ, ಇಲ್ಲೇ
ಎಲ್ಲಿ
ಇಲ್ಲಿದೆ, ಬನ್ನಿ.
ಶಾಸನ ಬರ್ಸಿಲ್ಲ, ಅವ್ರದ್ದು ಇದು ಬರ್ಸ್ಯಾರಷ್ಟೇ.
ಇಲ್ಲಿ ಸರ್ ಶಾಸನ ಕನ್ನಡದಲ್ಲಿ ಬರ್ತಿದ್ದಾರೆ.
ಹಾಂ ನೋಡಿ, ಅದನ್ನು ಕಾಪಿ ಮಾಡ್ಕೊಳ್ಳಿ.
ಕದಂಬ ರವಿವರ್ಮನ ಗುಡ್ನಾಪುರ ಶಾಸನ ಅಲ್ಲಿ ನೋಡಿದ್ವಲ್ಲ
ಹಾಂ
ಅದು
ನಾವು.
ಹಾಂ ಹಾಂ
ಕಂಬದ್ದದು ಅದನ್ನ ಈ ರೀತಿ ಇದು ಮಾಡ್ತಾರೆ.
ಇಲ್ಲಿ ಕನ್ನಡದಲ್ಲಿ ಇದು ಮಾಡಿದ್ದಾರೆ.
ಸಂಕ್ಷಿಪ್ತವಾಗಿ ಬರ್ಸ್ಯಾರೆ ನೋಡಿ, ಕಾಪಿ ಮಾಡ್ಕೊಳ್ಳಿ ಇದು.
ಅದು ಕದಂಬೋತ್ಸವ ಟೈಮಿಗೆ ಹೊರಗಿಡ್ತಾವ, ಅದನ್ನ ಬಿಸಿಲಿ ಹಾಳಾಕೈತೆ ಅಂತ ಒಳಗಿಡ್ತೇವೆ.
ಸೊ ಕಂಟೆಂಟ್ಸ್ ಏನು ಗೊತ್ತಾಯ್ತು? ನಾನು ಹೇಳಿದ ಕಂಟೆಂಟ್ಸ್ ಇದೆಯಾ, ಬೇರೆ ಏನೋ ಹೇಳಿದೆ ನೋಡಿ.
ಕರ್ನಾಟಕದ ಇತಿಹಾಸದಲ್ಲಿ ಮತ್ತು ಕದಂಬ ಕ್ರಿಸ್ತ ಶಕ 5ನೇ ಶತಮಾನದ ದ್ವಿತೀಯಾರ್ಧ. ಶಾಸನದ ಲಿಪಿ ಬ್ರಾಹ್ಮಿ, ಭಾಷೆ ಸಂಸ್ಕೃತ. ಸುಮಾರು 20 ಅಡಿ ಎತ್ತರದ ಕಂಬದ 4 ಮುಖ ತಂದೆಯಾದ ಬಂಧುಷೇಣ ಹಾಗೂ ತಾತ ವೀರಶರ್ಮರನ್ನು ಉಲ್ಲೇಖಿಸಿದೆ. ರವಿವರ್ಮ ಕೇಕೆಯ ವಂಶದ ಪುತ್ರಿಗೆ ಜನಿಸಿದನೆಂದು, ವಿಷ್ಣುದಾಸ ಎಂಬುವನನ್ನು ಯುದ್ಧದಲ್ಲಿ ಕೊಂದನೆಂದು, ಕಾಮಜಿನಾಲಯವನ್ನು ಕಟ್ಟಿಸಿ ಅಲ್ಲಿ ಪೂಜಾ ಸಂಸ್ಕಾರ ಗುಡ್ಡ ತಟಾಕವೆಂಬ ಕೆರೆಯನ್ನು ತೋರಿಸಿದನು. ಆಕಿನಿಪಲ್ಲಿಯಲ್ಲಿನ ಕಾಮಜಿನಾಲಯ ಮತ್ತು 1ರಿಂದ 9ರವರೆಗೆ ಸಂಖ್ಯೆಗಳನ್ನು ಬಳಸಿರುವುದು ಅಪರೂಪದ ವಿಶೇಷ.
ಈ ಕದಂಬರ ಶಾಸನಗಳ ವಿಶೇಷ ಏನಪ್ಪ ಅಂದರೆ ಅದನ್ನು ಬಾಕ್ಸ್ ಹೆಡೆಡ್ ಕ್ಯಾರೆಕ್ಟರ್ಸ್ ಅಂತ ಕರಿತೀವಿ, ಅಂದರೆ ಪೇಟಿಕಾ ಶಿರೋಲಿಪಿ ಅಂತ. ನೀವು ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಪ್ರತಿಯೊಂದು ಅಕ್ಷರದ ತಲೆ ಮೇಲೆ ಒಂದು ಸ್ಕ್ವೇರ್ ಇದೆ, ಬಾಕ್ಸ್ ಇದೆ. ಅದನ್ನು ಬಾಕ್ಸ್ ಹೆಡೆಡ್ ಕ್ಯಾರೆಕ್ಟರ್ ಅಂತ. It's the typical of Kadambas of Banavasi. So ಮಳೆಗಾಲದಲ್ಲಿ ಫುಲ್ ಮುಳುಗಿರುತ್ತೆ ನೋಡಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.